ಎಷ್ಟು ಸೀಟರ್ ಸರ್ ಇದು?
ಸರ್ ಇದು ತರ್ಟೀನ್ ಸೀಟರ್ ಸರ್.
ಓಕೆ, ಹದಿಮೂರು ಸೀಟರು ಅಂದರೆ ತರ್ಟಿ
ಒಂದು ಏಯ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಎಂಬತ್ತೈದು ಸಾವಿರದಿಂದ ಅಂದರೆ ಹಾಂ ಹಾಂ
ಏಯ್ಟಿ ಫೈವ್ ತೌಸಂಡಿಂದ ಒಳಗೆ ನಿಂತ್ಕೊಂಡು ಅಡುಗೆ ಮಾಡೋದು. ಇದ್ರಲ್ಲಿ two hundred litres water tank inside ನಾವು A C P sheet false ceiling lights ಕೊಟ್ಟಿದ್ದೀವಿ.
ಓಕೆ
ನೋಡ್ತಾ ವೆಹಿಕಲ್ ಕಾಸ್ಟು ನಿಮಗೆ ಒಂದು ಏಯ್ಟಿ ಫೈವ್ ತೌಸಂಡ್ ರುಪೀಸ್ ಬೀಳುತ್ತೆ.
ಓಕೆ ಇವಾಗ ಸರ್ ಕೆಲವೊಂದು ಟೂ ಟೂ ಸೈಡ್ ಇರುತ್ತೆ, ಕೆಲವೊಂದು ತ್ರೀ ಸೈಡ್ ಇರುತ್ತೆ, ಈ ಥರ ಎಲ್ಲನೂ ಕೂಡ ಮಾಡ್ಕೊಡ್ತೀರಲ್ವಾ?
ಮಾಡ್ಕೊಡ್ತೀವಿ ಸರ್.
ಇನ್ನೂ ವರ್ಕಿಂಗ್ ನಡೀತದಲ್ಲ ಇದೆಲ್ಲ?
ವರ್ಕಿಂಗ್ ನಡೀತಾ ಇದೆ ಸರ್.
ಓಕೆ, ಏನು ಬಜೆಟಲ್ಲಿ ಫಿಕ್ಸ್ ಆಗ್ತಾ ಇದೆ ಸರ್ ಇದು ವರ್ಕಿಂಗು?
ಸರ್ ಇದು ಕಂಪ್ಲೀಟ್ ಎಸ್ ಎಸ್ ಜ್ಯೂಸ್ಗೆ ಅಂತ ಮಾಡ್ಕೊಡ್ತಾ ಇದೀವಿ.
ಓಕೆ
ಅಲ್ಲಿ ಕೆಳಗಡೆ ನಿಮಗೆ ವಾಟರ್ ಸ್ಟೋರೇಜ್ಗೆ ಫೆಸಿಲಿಟಿ ಮಾಡಿದ್ದೀವಿ, ಅದನ್ನು ಅಡಾಪ್ಟ್ ಮಾಡಿಕೊಡ್ಬೇಕು, ಇನ್ನೂ ಮಾಡಿಲ್ಲ.
ಹ್ಞೂ ಓಕೆ ಹ್ಞೂ
ವಾಟರ್ ಸ್ಟೋರೇಜ್ ಕೊಡ್ತಾ ಇದೀವಿ. ಒಳಗಡೆ ಜ್ಯೂಸ್ಗೆ ಸಿಂಕ್ಸ್ ಎಲ್ಲ ಕೊಡ್ತಾ ಇದೀವಿ. ಇದು ಇವ್ರದ್ದು ರನ್ನಿಂಗ್ ಬಿಸ್ನೆಸ್ ಇದೆ.
ಹ್ಞೂ
ನಾಲ್ಕು ಫ್ರಾಂಚೈಸ್ ಇದೆ ಇವ್ರದ್ದು ಆಲ್ರೆಡಿ ಬೆಂಗಳೂರಲ್ಲಿ. ಟೂ ಫಾರ್ಟಿ ಫೈವ್ ತನಕ ಬೀಳುತ್ತೆ.
ಟೂ ಫಾರ್ಟಿ ಫೈವ್ವರೆಗೂ ನೆಗೋಷಿಯಬಲ್ ಇರುತ್ತೆ ಅಲ್ಲ?
ನೆಗೋಷಿಯೇಟ್ ಮಾಡಿ ಮಾಡ್ಕೊಡ್ತೀವಿ. ಓಕೆ
ಇದೆಲ್ಲನೂ ಕೂಡ ಈ ಥರ ನಿಮ್ದು ಏನಾದರೂ ಸ್ಟಿಕ್ರಿಂಗು ನೀವೇನಾದರೂ ಬೇರೆ ಕಾನ್ಸೆಪ್ಟಲ್ಲಿ ಇದ್ದರೆ ನಿಮಗೆ ಲೋಗೋ ಕ್ರಿಯೇಷನು ಮತ್ತು ಏನು ಟೆಕ್ಸ್ಟೈಲ್ ಬೇಕು, ಏನು ಮೆನುಸು ನೀವು ಪಾಪ್ಯುಲೇಟ್ ಆಗಬೇಕು ಎಲ್ಲನೂ ಕೂಡ ಮಾಡಿಸ್ಬೋದು
ಸರ್ ಇದು ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಅವ್ರಿಗೆ ಸಿಗುತ್ತೆ.
ಸರ್. ಇದು
ಸರ್ ಇದು ಟೂ ಲ್ಯಾಕ್ ಫಿಫ್ಟಿ ಫೈವ್ ತೌಸಂಡ್ಗೆ ಕೊಟ್ಟಿದ್ದೀವಿ. ಒಂದು ಲಕ್ಷದ ತೊಂಬತ್ತೈದು ಸಾವಿರ ಕೊಡ್ತಾ ಇದ್ದೀನಿ sir.
ಎರಡು okay one lakh ninety five thousand
Three lakh ninety five ತೌಸಂಡ್ಗೆ ಮಾಡಿಕೊಟ್ಟಿದ್ದೀನಿ sir.
three ninety ಫೈವ್ಗೆ. ನಮಸ್ಕಾರ ಪ್ರೀತಿಯ ಬಂಧುಗಳೇ. ಸೊ ನೀವು ನೋಡ್ತಾ ಹೋದ್ರೆ ನಾನು ಇವತ್ತು ವಿರಾಟ್ ಫುಡ್ ಟ್ರಕ್ ಬುಕ್ ಬಂದಿದ್ದೀನಿ. ಇದು ಬಂದು ನಿಮಗೆ ಮೈಸೂರಲ್ಲಿ ಇರುತ್ತೆ. ನೀವೇನಾದರೂ ಫುಡ್ ಟ್ರಕ್ ಗಾಡಿಗಳು ಪರ್ಚೇಸ್ ಮಾಡಬೇಕು, ಸ್ವಂತ ದುಡಿಮೆ ಮಾಡಬೇಕು ಅಂತಿದ್ರೆ ಖಂಡಿತವಾಗಿ ಇಲ್ಲಿ ವಿಸಿಟ್ ಕೊಡಬೇಕು ಕೊಡ್ಬೋದು. ನಿಮಗೆ ಫಾಸ್ಟ್ ಫುಡ್ ರೆಡಿ ಆಗಿರುವಂಥ ಗಾಡಿಗಳಿರುತ್ತೆ. ಸೊ ನೀವು ನೋಡ್ತಾ ಹೋದ ಈ ಕಡೆ ಎಲ್ಲನೂ ಕೂಡ ಎಲ್ಲನೂ ಕೂಡ ಆಲ್ರೆಡಿ ಕಂಪ್ಲೀಟ್ ಆಗಿ ರೆಡಿ ಆಗಿರುತ್ತೆ. ಗಾಡಿ ಜೊತೆ ನಿಮಗೆ ಫಾಸ್ಟ್ ಫುಡ್ ಎಲ್ಲನೂ ಕೂಡ ಅರೇಂಜ್ ಆಗಿರುತ್ತೆ. ಇಂಥ ಗಾಡಿಗಳು ಕೂಡ ನಿಮಗೆ ಸೇಲಿಗೆ ಸಿಗುತ್ತೆ. ಒಂದು ವೇಳೆ ಏನಾದರೂ ನೀವು ನಿಮ್ಮ ಹತ್ರ ಆಲ್ರೆಡಿ ಗಾಡಿ ಇರುತ್ತೆ, ಅದನ್ನ ಏನಾದರೂ ನೀವು ಫಾಸ್ಟ್ ಫುಡ್ ಕ್ಯಾಂಟೀನ್ ಕನ್ವರ್ಟ್ ಮಾಡಬೇಕಂದ್ರೆ ಅದನ್ನು ಕೂಡ ವಿಸಿಟ್ ಮಾಡ್ಬೋದು. ನಿಮಗೆ ಕರ್ನಾಟಕದಲ್ಲಿ ಒಂದು ಬೆಸ್ಟ್ ಪ್ರೈಸಲ್ಲಿ ನಿಮಗೆ ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಮತ್ತೆ ಇವ್ರ ಕ್ವಾಲಿಟಿ ಯಾವ ರೀತಿ ಇರುತ್ತೆ, ಮತ್ತೆ ಇವ್ರ ಹತ್ರ ಇರುವಂಥ ಗಾಡಿ ಪ್ರೈಸ್ಗಳೇನಿರುತ್ತೆ ಎಲ್ಲಾನು ಕೂಡ ತಿಳಿಸ್ಕೊಡ್ತೀನಿ. ಇವ್ರ ಹೆಸರು ಕೌಶಿಕ್ ಅಂತ, ಇಲ್ಲಿದ್ದು ಪ್ರೊಪ್ರೇಟರ್ ಅಂತ ಹೇಳ್ಬೋದು. ಸರ್, ನಿಮ್ಮ ಅಡ್ರೆಸ್ ಎಲ್ಲಿ ಬರುತ್ತೆ ಇದು?
Sir Hebbal C PET college, Mysuru.
ಮೈಸೂರಲ್ಲಿ.
Mysuru
okay sir, ಈಗ ಲೋನ್ ಅಂತ ಬಂದರೆ ಲೋನು ಕೂಡ ಆಗುತ್ತೆ ನಿಮ್ಮ ಹತ್ರ?
ಆಗುತ್ತೆ sir. Two thousand ten and above vehicles ಆಗುತ್ತೆ
ಓಕೆ, ಎರಡು ಸಾವಿರದ ಹತ್ತನೇ ಮಾಡಲ್ ಮೇಲೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಇರುತ್ತೆ.
ಆಗುತ್ತೆ ಆಗುತ್ತೆ
ಬಟ್ ಏನಂದರೆ ನಿಮಗೆ ವಿತಿನ್ ಮೈಸೂರು ಇದ್ದಾಗ ಇಲ್ಲ ಮೈಸೂರಿಂದ ಒಂದು ನೂರು ಕಿಲೋಮೀಟರ್ ಒಳಗಡೆ ಇದ್ದಾಗ ನಿಮಗೆ ಬೇಗನೆ ಲೋನ್ ಆಗುತ್ತೆ. ಅಕಸ್ಮಾತ್ ಬೇರೆ ಊರಿದ್ದಾಗ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, two to three days time ತೊಗೋಬೋದು. ಈ ಲೋನ್ ಅನ್ನೋದೇನಿರುತ್ತೆ ನಿಮ್ಮ ಒಂದು ಕ್ರೆಡಿಟ್ ಹಿಸ್ಟ್ರಿ, ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಷ್ಟಿದೆ ಸರ್ ಇವತ್ತು ಫಾಸ್ಟ್ ಫುಡ್ ಗಾಡಿಗಳು?
ಸರ್. ಅಪ್ರಾಕ್ಸಿಮೇಟ್ಲಿ ಒಂದು ತರ್ಟಿ ವೆಹಿಕಲ್ಸ್ ಇದೆ ಸರ್.
ಓಕೆ, ತರ್ಟಿ ವೆಹಿಕಲ್ಸ್ ಇರುತ್ತೆ. ಸರಿ ಸರ್, ಈಗ ಕೆಲವೊಂದು ಗಾಡಿಗಳಿಗೆ ನಾವು ಡೀಟೇಲ್ಸ್ ಕೊಡೋಣ. ಎಲ್ಲ ತರ್ಟಿ ವೆಹಿಕಲ್ಸ್ ಡೀಟೇಲ್ ಕೊಡ್ತಾ ಇರೋ ವಿಡಿಯೋ ಎಂತ ಆಗ್ಬಿಡುತ್ತೆ.
ಓಕೆ ಓಕೆ
ಈಗ ಸರ್ ನಿಮ್ಮ ಹತ್ರ ಎಂತೆಂಥ ಗಾಡಿಗಳು ಮಾಡ್ತೀರಾ ಸರ್? ಯಾವ ಥರ ಮಾಡ್ತೀರಾ ಫಾಸ್ಟ್ ಫುಡ್ಗಳದೆಲ್ಲ?
ಸರ್ ಓಮ್ನಿ ಮಾಡ್ತೀವಿ, ಟಾಟಾ ಏಸ್ ಮಾಡ್ತೀವಿ, ಟಾಟಾ ಸೂಪರ್ ಏಸ್ ಮಾಡ್ತೀವಿ, ಟಾಟಾ ಜಿಪ್ ಮಾಡ್ತೀವಿ.
ಹಾಂ ಓಕೆ ಹ್ಞೂ
ಇನ್ನು ಕಸ್ಟಮರ್ ಬೇರೆ ಯಾವುದೇ ವೆಹಿಕಲ್ ತೊಗೊಬಂದ್ರೆ ಅದನ್ನ ಮಾಡ್ಕೊಡ್ತೀವಿ
ಓಕೆ, ಈಗ ಬೇರೆ ಕಡೆಗಿಂತ ಫಾಸ್ಟ್ ಫುಡ್ದು ನಿಮ್ಮ ಹತ್ರ ಯಾವ ರೀತಿ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಇರುತ್ತೆ ಸರ್?
ಸರ್. ಫುಡ್ ವೆಹಿಕಲ್ ಅಂದರೆ ಈಗ ಹೊಸದಾಗಿ ಪುಷಿಂಗ್ ಕಾರ್ಡ್ ಸ್ಟಾರ್ಟ್ ಮಾಡ್ತಾ ಇದೀವಿ, ನೋಡಿರ್ಬೇಕು.
ಓಕೆ, ಈ ಥರದ ಹಾಂ ಹಾಂ
ಈ ಥರ ಪುಷಿಂಗ್ ಕಾರ್ಡ್ಸ್ ನೀವೆಲ್ಲ ಕಡೆ ನೋಡ್ತಾ ಇರ್ತೀರಾ ಟ್ರೆಂಡ್ ಆಗಿ. ಈ ಥರ ಪುಷಿಂಗ್ ಕಾರ್ಡ್ಸ್ ಮಾಡ್ತಾ ಇದೀವಿ.
ಓಕೆ ಹ್ಞೂ
ಕಿಯಾಸ್ಕ್ ಬೇಕಂದ್ರೂ ಮಾಡ್ಕೊಡ್ತೀವಿ, ಕಿಯಾಸ್ಕ್ ಅಂತ ಬರುತ್ತೆ ವೆಹಿಕಲ್ಸು, ಅದನ್ನು ಮಾಡ್ಕೊಡ್ತೀವಿ.
ಓಕೆ ಹ್ಞೂ
ಇನ್ ವೆಹಿಕಲ್ಸು ನೀವು ಯಾವ್ದನ್ನೇ ತಗೊಬಂದ್ರು ಕಸ್ಟಮರು ಅವ್ರು ಏನು ಹೇಳ್ತಾರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಡ್ತೀವಿ.
ಓಕೆ, ಮತ್ತೆ ನಿಮ್ಮ ಹತ್ರ ಸ್ಟೈನ್ಲೆಸ್ ಸ್ಟೀಲ್ದು ಕೂಡ ಮಾಡ್ತಾ ಇದ್ದೀರಲ್ವಾ?
ಹಾಂ ಸರ್, ಸ್ಟೈನ್ಲೆಸ್ ಸ್ಟೀಲ್ ವೆಹಿಕಲ್ಸ್ ಕೂಡ ಇದೆ, ರೆಗ್ಯುಲರ್ ಇರುತ್ತೆ.
ಓಕೆ ಹ್ಞೂ
ಬಂದು ವಿಸಿಟ್ ಮಾಡಿ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಮಾಡಿಸ್ಕೋಬೋದು
ಸರ್, ಇವಾಗ ಅವ್ರ ಹತ್ರನೇ ಗಾಡಿ ಇದ್ರೆ ಫಾಸ್ಟ್ ಫುಡ್ ಮಾಡಿಸ್ಬೇಕಂದ್ರೆ ಏನು ಬಜೆಟಿಂದ ಸ್ಟಾರ್ಟ್ ಆಗ್ಬೋದು ಸರ್?
ಸರ್ ಒಂದು ಏಯ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಎಂಬತ್ತೈದು ಸಾವಿರದಿಂದ ಅಂದರೆ ಅವರೇ ಮಾಡಿಸೋದಾದ್ರೆ.
ಏಯ್ಟಿ ಫೈವ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಹೌದು.
ನಿಮ್ಮ ಹತ್ರ ಈಗ ಕಡಿಮೆದು ಫಾಸ್ಟ್ ಫುಡ್ ಕಡಿಮೆ ಪ್ರೈಸ್ ಅಂದರೆ ಎಷ್ಟು ಇದರಲ್ಲಿದೆ ಸರ್ ಇವತ್ತು ಅವೈಲಬಿಲಿಟಿ?
ಕಡಿಮೆ ಪ್ರೈಸ್ ಅಂದರೆ ಒನ್ ತ್ರೀ ಫೈವಿಂದ ಇದೆ.
ಒಂದು lakh thirty five thousand.
ಒಂದು ಲಕ್ಷದ ಮೂವತ್ತೈದು ಸಾವಿರದಿಂದ ಶುರು ಆಗುತ್ತೆ.
ಓಕೆ,
ಮುಂದಿನ ವಾರದಿಂದ ಆಪೆ ಆಟೋ ಸಿಗುತ್ತೆ, ಅದು ಒಂದು ninety eight thousand ninety five ತೌಸಂಡ್ಗೆಲ್ಲ ಸಿಗುತ್ತೆ
ನೈಂಟಿ ಫೈವ್ ತೌಸಂಡ್ಗೆ ಆ್ಯಪ್ ಆಟೋದಲ್ಲಿ ಮಾಡಿದ್ದೀರಾ.
ಸಿಗುತ್ತೆ.
ಓಕೆ, ಖಂಡಿತ ಸರ್. ಬನ್ನಿ ಸರ್, ಈಗ ಕೆಲವೊಂದು ಕೆಲವೊಂದು ವೆಹಿಕಲ್ಸ್ ಡೀಟೇಲ್ಸ್ ತಿಳಿಸ್ಕೊಡೋಣ. ಸೊ ನೀವು ನೋಡ್ತಾ ಇರ್ಬೋದು ಟಾಟಾ ಏಸ್ ಅಲ್ಲಿ ಮಾಡಿರುವಂಥ ಕ್ಯಾಂಟೀನ್ ಇರುತ್ತೆ. ಸೊ ಕ್ಯಾಂಟೀನು ಕೂಡ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಾಡಿದ್ದಾರೆ ಅಂತ. ಇದು ಎಸ್ ಎಸ್ ಸರ್?
ಸರ್ ಇಲ್ಲ, M S complete vehicle M S
Okay, ಏನೇನು ಬರುತ್ತೆ ಇದರಲ್ಲಿ?
ಸರ್. ಇದರಲ್ಲಿ two hundred litres water tank, ಇನ್ಸೈಡ್ ಕುಕ್ಕಿಂಗ್, ಇದು ಒಳಗೆ ನಿಂತ್ಕೊಂಡು ಅಡುಗೆ ಮಾಡೋದು.
ಹಾಂ ಹಾಂ ಹಾಂ
ಇದ್ರಲ್ಲಿ two hundred litres water tank inside ನಾವು A C P sheet false ceiling lights ಕೊಟ್ಟಿದ್ದೀವಿ, ನೋಡ್ತಾ ಇರ್ಬೋದು ನೀವು.
ಓಕೆ, ಹಾಂ ಹಾಂ
ಫಾಲ್ ಸೀಲಿಂಗ್ ಲೈಟ್ಸ್ ಬರುತ್ತೆ ಕಂಪ್ಲೀಟು, ಸಿಂಕ್ ಬರುತ್ತೆ, ಸ್ಟವ್ಸ್ ಬರುತ್ತೆ ಒಳಗಡೆ.
ಓಕೆ, ಹ್ಞೂ
ಕಸ್ಟಮೈಸೇಷನ್ ಈ ಥರ ಸ್ಟಿಕ್ಕರಿಂಗ್ ಏನೇ ಇದ್ರೂ ಮಾಡ್ಕೊಡ್ತೀವಿ.
ಓಕೆ,
ಇದು ಎಕೋ ಸಾಲ್ವೆಂಟ್ ಲ್ಯಾಮಿನೇಟೆಡ್ ಸ್ಟಿಕ್ಕರ್ಸು ವಿತ್ ನಿಮಗೆ ವಾಟರ್ ಪ್ರೂಫ್ ಬರುತ್ತೆ ಇದು.
ಹ್ಞೂ ವಾಟರ್ ಪ್ರೂಫ್ ಇರುತ್ತೆ,
ಎಡಿಟಿಂಗು, ಲೋಗೋ ಕ್ರಿಯೇಷನ್ನು ಏನೇ ಇದ್ರೂ ಮಾಡ್ಕೊಡ್ತೀನಿ ಜೊತೆ ಎಲ್ಲ ಕೂಡ ಇನ್ಕ್ಲೂಡ್ ಮಾಡಿ ಮಾಡ್ಕೊಡ್ತೀವಿ, ಅದ್ರ ಪ್ರಕಾರ ಮಾಡ್ಕೊಡ್ತೀವಿ.
ಎಲ್ಲನೂ ಕೂಡ ನಿಮ್ಮ ಕಡೆಯಿಂದನೇ ಆಗುತ್ತೆ. ಅಂದರೆ ಅವ್ರ ರಿಕ್ವೈರ್ಮೆಂಟ್ ಏನಿರುತ್ತೆ ಅದ್ರ ಪ್ರಕಾರ ಆಗುತ್ತೆ. ಮತ್ತು ಸ್ಟೋರೇಜ್ ಕೂಡ ಇರುತ್ತಲ್ಲ,
ಸ್ಟೋರೇಜು, ಬ್ಯಾಟ್ರಿ ಬಾಕ್ಸು, ಸ್ಟೋರೇಜ್ ಎಲ್ಲ ಆ ಕಡೆ ಬರುತ್ತೆ ಬರುತ್ತೆ
ಆ ಕಡೆಗೆ ಬರುತ್ತೆ. ಓಕೆ, ಡೋರ್ ಇವಾಗ ಸರ್ ಕೆಲವೊಂದು ಟೂ ಟೂ ಸೈಡ್ ಇರುತ್ತೆ, ಕೆಲವೊಂದು ತ್ರೀ ಸೈಡ್ ಇರುತ್ತೆ, ಈ ಥರ ಎಲ್ಲನೂ ಕೂಡ ಮಾಡ್ಕೊಡ್ತೀರಲ್ವಾ?
ಮಾಡ್ಕೊಡ್ತೀವಿ ಸರ್. ಸೈಡ್ ಡೋರ್ಸ್ ಆಗಿರಲಿ, ಬ್ಯಾಕ್ ಡೋರ್ ಆಗಿರಲಿ, ಒಂದು ತುಂಬ ಜನ ಕಸ್ಟಮರ್ ವೆಂಟಿಲೇಷನ್ ಕೇಳ್ತಾರೆ, ಮೇಲ್ ಮೇಲ್ಗಡೆ ರೂಫ್ ಓಪನ್ ಬೇಕು ಅಂತ ಕೇಳ್ತಾರೆ, ಅದು ಬೇಕಂದ್ರೂ ಮಾಡ್ಕೊಡ್ತೀವಿ.
ಓಕೆ, ಹ್ಞೂ ಓಕೆ ಓಕೆ, ಏನು ಮಾಡಲ್ ಸರ್ ಇದು?
ಇದು ಎರಡು ಸಾವಿರದ ಒಂಬತ್ತು
ಏನು ಪ್ರೈಸಿಂಗ್ ಇದೆ ಇದು?
ಸರ್. ಇದು ಮೇಕಿಂಗು ಒನ್ ಫಾರ್ಟಿ ಫೈವ್ ಬೀಳುತ್ತೆ.
ಹಾಂ,
ವೆಹಿಕಲ್ ಕಾಸ್ಟು ನಿಮಗೆ ಒಂದು ಏಯ್ಟಿ ಫೈವ್ ತೌಸಂಡ್ ರುಪೀಸ್ ಬೀಳುತ್ತೆ.
ಓಕೆ,
ಇನ್ನು ಇದು A C P sheet fall ಸೀಲಿಂಗಿಂದ ಹಿಡಿದು ಕಂಪ್ಲೀಟ್ ಬೇರೆ ಚಾರ್ಜಸ್ ಇರುತ್ತೆ, ಅದೆಲ್ಲ ಹೋಲ್ಸೇಲ್ ಪ್ರೈಸ್ಗೆ ಮಾಡ್ಕೊಡ್ತೀವಿ, ಪ್ರೈಸ್ ಪ್ರೈಸಿಗೆ ಮಾಡ್ಕೊಡ್ತೀವಿ
ಹ್ಞೂ ಎಲ್ಲನೂ ಕೂಡ ಹೋಲ್ಸೇಲ್ ಪ್ರೈಸಿಗೆ ಸಿಗುತ್ತೆ. ಓಕೆ, ಇದು ಸರ್ ಮತ್ತೊಂದು ಏಸ್ ಅಲ್ವಾ ಇದು?
ಸರ್. ಇದು ಟಾಟಾ ಏಸು, ಇದು ಕಸ್ಟಮರ್ ವೆಹಿಕಲ್ಲು,
ಹಾಂ, ಓಕೆ,
ಇದು showroom vehicle actually, showroom showroom vehicle ಅವ್ರು ತಂದು ಬಿಟ್ಟಿರೋದು ಮಾಡೋಕ್ಕೆ.
showroom vehicle. ಹ್ಞೂ
ಇದು ಕಂಪ್ಲೀಟ್ ಎಸ್ ಎಸ್ ಎಲ್ ಮಾಡಿದ್ದೀವಿ, ಇದು vehicle Complete S S L ಮಾಡಿದ್ದೀವಿ, Stainless ಸ್ಟೀಲಲ್ಲಿ ಮಾಡಿದ್ದೀವಿ ಇದು.
S S complete. ಹ್ಞೂ ಹ್ಞೂ stainless steel. Okay, fully complete S S L ಇರುತ್ತೆ. ಬಿಲ್ಡ್ ಕ್ವಾಲಿಟಿ ಕೂಡ ನೀವು ಆರಾಮಾಗಿ ನೀವು ತಗೊಂಡು ಹೋಗ್ಬೋದು. ಸೊ ಅಂತ ಒಂದು ಬಿಲ್ಡ್ ಕ್ವಾಲಿಟಿ ಇರುತ್ತೆ.
ಹೌದು,
ಇಂಟೀರಿಯರ್ ಕೂಡ ನಾವು ತೋರಿಸ್ಕೊಡ್ತಾ ಇದೀವಿ. ಇನ್ನೂ ವರ್ಕಿಂಗ್ ನಡೀತದಲ್ಲ ಇದೆಲ್ಲ?
ವರ್ಕಿಂಗ್ ನಡೀತಾ ಇದೆ ಸರ್.
ಓಕೆ, ಏನು ಬಜೆಟಲ್ಲಿ ಫಿಕ್ಸ್ ಆಗ್ತಾ ಇದೆ ಸರ್ ಇದು ವರ್ಕಿಂಗು?
ಸರ್ ಇದು ಕಂಪ್ಲೀಟ್ ಎಸ್ ಎಸ್ ಜ್ಯೂಸ್ಗೆ ಅಂತ ಮಾಡ್ಕೊಡ್ತಾ ಇದೀವಿ.
ಓಕೆ,
ಅಲ್ಲಿ ಕೆಳಗಡೆ ನಿಮಗೆ ವಾಟರ್ ಸ್ಟೋರೇಜ್ಗೆ ಫೆಸಿಲಿಟಿ ಮಾಡಿದ್ದೀವಿ, ಅದನ್ನು ಅಡಾಪ್ಟ್ ಮಾಡಿಕೊಡ್ಬೇಕು, ಇನ್ನೂ ಮಾಡಿಲ್ಲ.
ಹ್ಞೂ ಓಕೆ, ಹ್ಞೂ
ವಾಟರ್ ಸ್ಟೋರೇಜ್ ಕೊಡ್ತಾ ಇದೀವಿ. ಒಳಗಡೆ ಜ್ಯೂಸ್ಗೆ ಸಿಂಕ್ಸ್ ಎಲ್ಲ ಕೊಡ್ತಾ ಇದೀವಿ.
ಹ್ಞೂ
Water tank three hundred litres ಬರುತ್ತೆ, three hundred ಲೀಟರ್ಸ್ ಬರುತ್ತೆ.
three hundred litres ಇದಕ್ಕೆ. ಓಕೆ
ಸೇಮ್ ಸೇಮ್ ಇದೇ ಥರ ಏನು ಪೇಂಟಿಂಗ್ ಬರುತ್ತೆ, ನಿಮ್ಮದು ಏನೇ ಕಲರ್ ಇದ್ರೂ ಔಟ್ಸೈಡ್ ಪೇಂಟಿಂಗ್ ಮಾಡ್ಕೊಡ್ತೀವಿ.
Okay,
S S shining purpose ಏನು ಬರುತ್ತೆ, ವಾಷಬಲ್ ಪರ್ಪಸ್ಗೆ ಅದು ಒಳಗಡೆ ಬರುತ್ತೆ, ಇನ್ಸೈಡ್ ಬರುತ್ತೆ. ಟೋಟಲ್ ಎಲ್ಲ ಸೇರಿ ನಿಮಗೆ ಒಂದು ಟೂ ಪಾಯಿಂಟ್ ಟೂ ತನಕ ಬೀಳುತ್ತೆ ಸರ್, ಇಪ್ಪತ್ತು ಸಾವಿರ ತನಕ ಎಸ್ ಎಸ್ ಅಲ್ಲಿ ಟಾಟಾ ಎಸ್ಗೆ ರಿಕ್ವೈರ್ಮೆಂಟ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಎರಡು ಲಕ್ಷದ ಇಪ್ಪತ್ತು ಸಾವಿರ ಎಸ್ ಎಸ್ ಎಲ್ ಮಾಡಿಸ್ತೀವಿ ಅಂದರೆ ಅಂದರೆ ರಿಕ್ವೈರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ಇದು ಸರ್ ಯಾವ ಗಾಡಿ ಇದು? ಇದು ಕೂಡ ಎಸೆ.
ಇದು ಟಾಟಾ ಏಸೆ, ಇದು ಕಂಪ್ಲೀಟ್ ಇನ್ಸೈಡ್ ಕುಕ್ಕಿಂಗ್ ಬರುತ್ತೆ.
ಹಾಂ ಹಾಂ, ಓಕೆ,
ಇದ್ರಲ್ಲೂ ಇನ್ನೂರು ಲೀಟ್ರ್ ವಾಟರ್ ಟ್ಯಾಂಕು, ಲೈಟಿಂಗು, ಫ್ಯಾಬ್ರಿಕೇಶನ್ನು ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ಹ್ಞೂ ಓಕೆ, ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀವಿ. ಸೊ ಯಾವ ರೀತಿ ಮಾಡಿದ್ದಾರೆ ಅಂತ ಒಳಗಡೆಗೆ. ಸೊ ಇನ್ನು ಇವುಗಳು ಕೂಡ ವರ್ಕ್ ನಡೀತದೆ. ಸೊ ನೀವು ನೋಡಬಹುದು, ಎಲ್ಲಾನು ಕೂಡ ಹೈಡ್ರಾಲಿಕ್ ಡೋರೇ ಅಲ್ಲ?
ಎಲ್ಲದಕ್ಕೂ ಹೈಡ್ರಾಲಿಕ್ ಡೋರ್ಸೇ ಇರುತ್ತೆ ಸರ್.
ಹ್ಞೂ ಹ್ಞೂ ಓಕೆ, ಏನಿದೆ ಸರ್ ಪ್ರೈಸ್ ಇದು?
ಇದು ನಿಮಗೆ ಟೂ ಫಾರ್ಟಿ ಫೈವ್ ತನಕ ಬೀಳುತ್ತೆ sir, ವಿತ್ ವೆಹಿಕಲ್ಲು.
Two forty five with ಗಾಡಿ. ಮಾಡಲ್ ಯಾವ್ದಿದು?
ಸರ್ ಇದು ಮಾಡಲ್ ಎರಡು ಸಾವಿರದ ಒಂಬತ್ತು,
Okay, two thousand nine model, two forty.
two thousand nine model, two thirty ತನಕ ಬೀಳುತ್ತೆ.
ಹ್ಞೂ Two thirty,
Two two forty five ತನಕ ಬೀಳುತ್ತೆ.
ಟೂ ಫಾರ್ಟಿ ಫೈವ್ವರೆಗೂ ನೆಗೋಷಿಯಬಲ್ ಇರುತ್ತೆ ಅಲ್ಲ?
ನೆಗೋಷಿಯೇಟ್ ಮಾಡಿ ಮಾಡ್ಕೊಡ್ತೀವಿ.
ಓಕೆ, ನೆಗೋಷಿಯಬಲ್ ಇರುತ್ತೆ ನೋಡಿ. ಈ ಥರನೂ ಕೂಡ ನೀವು ಮಾಡಿಸ್ಬೋದು. ಇಲ್ಲೇ ಎಲ್ಲನೂ ಕೂಡ ನೀವು ನೋಡ್ತಾ ಬೋದು.
ಇದು ಕಸ್ಟಮರ್ ಸೈಡ್ ಸ್ಲ್ಯಾಬ್ ಬರುತ್ತೆ ಔಟ್ ಸೈಡ್ಗೆ.
ಹ್ಞೂ
if in case ಏನಾದರೂ ಈಚೆ ಇಟ್ಕೊಂಡು ಸರ್ವ್ ಮಾಡ್ತೀನಿ ಅಂದ್ರೆ ಈ ಥರ ಸ್ಲ್ಯಾಬ್ ಮಾಡ್ಕೊಟ್ಟಿದ್ದೀವಿ.
ಓಕೆ.
ಕಸ್ಟಮೈಸೇಷನ್ಲಿ ಹೆಚ್ಚು ಕಮ್ಮಿ ಏನೇ ಇದ್ರೂ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಇದು ಕೂಡ ನೋಡ್ತಾ ಬೋದು, ಸ್ಟಿಕ್ರಿಂಗ್ ಆಲ್ರೆಡಿ ಮಾಡಿದ್ದಾರೆ. ಸೊ ಇದೆಲ್ಲನೂ ಕೂಡ ಈ ಥರ ನಿಮ್ದು ಏನಾದರೂ ಸ್ಟಿಕ್ರಿಂಗು ನೀವೇನಾದರೂ ಬೇರೆ ಕಾನ್ಸೆಪ್ಟಲ್ಲಿ ಇದ್ದರೆ ನಿಮಗೆ ಲೋಗೋ ಕ್ರಿಯೇಷನು ಮತ್ತು ಏನು ಟೆಕ್ಸ್ಟೈಲ್ ಬೇಕು, ಏನು ಮೆನುಸು ನೀವು ಪಾಪ್ಯುಲೇಟ್ ಆಗಬೇಕು ಎಲ್ಲನೂ ಕೂಡ ಮಾಡಿಸ್ಬೋದು. ಸೊ ಮತ್ತು ಇದು ಸರ್ ಈ ಗಾಡಿ ಎ ಸಿ ಅಲ್ವಾ ಇದುವೇ?
ಇದು ಕಸ್ಟಮರ್ದೆ ಟಾಟಾ ಏಸ್ ವೆಹಿಕಲ್ಲು.
ಹಾಂ, ಏನೇನು ಮಾಡಿರೋದು ಇದರಲ್ಲಿ?
ಸೇಮ್ ಸೇಮ್ ಫೀಚರ್ಸ್ ಬರುತ್ತೆ sir. Two hundred litres water tank, lighting, ಪೇಂಟಿಂಗಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ ಅಷ್ಟೇ, ಟೂ ಕಲರ್ಸ್ ಇದೆ.
okay. ಹ್ಞೂ ಓಕೆ,
ಆ ಥರ ಬೇಕಂದ್ರೂ ಮಾಡ್ಕೊಡ್ತೀವಿ. ಅವ್ರದ್ದೇ ವೆಹಿಕಲ್ ಆಗಿರೋದ್ರಿಂದ ಒನ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಮಾಡ್ಕೊಟ್ಟಿದ್ದೀವಿ ಸರ್.
ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಟಾಟಾ ಏಸ್ಗೆ ಮಾಡಿಕೊಟ್ಟಿರೋಂಥದ್ದು.
ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮಾಡ್ಕೊಟ್ಟಿದ್ದೀವಿ ಮಾಡ್ಕೊಟ್ಟಿದ್ದೀವಿ.
ಓಕೆ, ಇನ್ನೂ ತುಂಬಾ ಗಾಡಿಗಳಿರುತ್ತೆ ಅಲ್ಲ ಸರ್ ನಿಮ್ಮ ಹತ್ರ?
ಹಾಂ ಸರ್, ಟಿ ಟಿ ಇದೆ ಒಂದು.
ಓಕೆ, ಟಿ ಟಿ ಕೂಡ ಇರುತ್ತೆ. ಸೊ ನಾನು ನಿಮ್ಗೆ ಅದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀನಿ. ಯಾವ ಸರ್ ಇದು ರೆಡ್ಡಾ?
ಹೌದು
ಓಕೆ, ಇದು ಬಂದು ನಿಮಗೆ ಕೆ ಎಸ್ ಜೀರೋ ಫೈವ್ ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಟಿ ಟಿ ಕೂಡ. ಮಾಡಲು ಸರ್ ಇದು?
ಸರ್, ಎರಡು ಸಾವಿರದ ಆರು.
Okay, two thousand six four ಅಲ್ಲ ಇದು?
ಹಾಂ, force.
Okay, four T T. ಇದು ಕೂಡ ಒಳಗಡೆ ಫಾಸ್ಟ್ ಫುಡ್ ಎಲ್ಲಾನು ಅರೇಂಜ್ ಆಗಿದೆಯಾ?
ಹೌದು ಸರ್,
ಓಕೆ, ಮಾಡಲ್ ಇದು ಎರಡು ಸಾವಿರದ ಆರು.
ಎರಡು ಸಾವಿರದ ಆರು.
ಓಕೆ, ಸೊ ನೀವು ನೋಡ್ತಾ ಇರ್ಬೋದು ಟಿ ಟಿಲಿ ನೀವೇನಾದರೂ ಕ್ಯಾಂಟೀನ್ ಓಪನ್ ಮಾಡಬೇಕು.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ sir.
Okay, ಎಲ್ಲ ಬೋರ್ಡ್ ವೆಹಿಕಲು.
Yellow board vehicle, ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಸಿ ಸಿ ತೆಕ್ಕೊಡ್ತೀನಿ.
ಹೌದು. ಓಕೆ
ಒಳಗಡೆ ದೋಸೆ ತವಾ, ಸ್ಟವ್ಸ್ ಏನು ಬೇಕು ಎಲ್ಲ ಅವ್ರಿಗೇನು ರಿಕ್ವೈರ್ಮೆಂಟ್ ಇರುತ್ತೆ ಅದನ್ನ ಅಡಾಪ್ಟ್ ಮಾಡ್ಕೊಡ್ತೀನಿ ಬೇಕು ಅಂದರೆ.
ಓಕೆ, ಏನು ಪ್ರೈಸಿಂಗಲ್ಲಿ ಸರ್ ಇದು?
ಸರ್ ಇದು ತ್ರೀ ಲ್ಯಾಕ್ ಫಿಫ್ಟಿ ತೌಸಂಡ್ಗೆ ಅವ್ರಿಗೆ ಸಿಗುತ್ತೆ.
ಮೂರುವರೆ ಲಕ್ಷಕ್ಕೆ ಟಿ ಟಿ ಇಂಟೀರಿಯರ್ ವರ್ಕ್ ಅಂದ್ಬಿಟ್ಟು.
ಇಂಟೀರಿಯರ್ ವರ್ಕ್ ಒಂದು ಬಿಟ್ಟು
ಇಂಟೀರಿಯರ್ ವರ್ಕ್ ಬೇಕಂದ್ರೆ ಜಾಸ್ತಿ ಆಗುತ್ತೆ, ಅವ್ರಿಗೆ ಯಾವ ರೀತಿ ಬೇಕು ರಿಕ್ವೈರ್ಮೆಂಟು.
ಸ್ವಲ್ಪ ಯಾವ ಥರ ಬೇಕು, ಎಸ್ ಎಸ್ ಬೇಕಾ, ಎಮ್ ಎಸ್ ಬೇಕಾ, ಏನು ಬೇಕು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ,
ಒಳಗಡೆ ಎಸ್ ಎಸ್ ಇಂಟೀರಿಯರ್ ಆಲ್ರೆಡಿ ಇದೆ, ಆಲ್ರೆಡಿ ಇದೆ
ಎಸ್ ಎಸ್ ಇಂಟೀರಿಯರ್ ಆಲ್ರೆಡಿ ಇರುತ್ತೆ. ಸೊ ಇಂಟೀರಿಯರ್ ಎಲ್ಲ ನೋಡ್ಬೇಕಾದ್ರೆ ಇವ್ರಿಗೊಂದು ಕಾಲ್ ಮಾಡಿದ್ರೆ ಸಾಕು, ಇವ್ರು ಅದ್ರದ್ದು ಫೋಟೋಸ್ ಎಲ್ಲ ಶೇರ್ ಮಾಡ್ತಾರೆ. ಸೊ ಯಾಕಂದರೆ ಇವಾಗ ಇನ್ನೂ ಎಲ್ಲಾನು ರೋಡ್ ಸೈಡಲ್ಲಿ ನಿಂತಿರೋದ್ರಿಂದ ಧೂಳಾಗಿ ನಿಮ್ಗೆ ಕಾಣಿಸುತ್ತೆ. ಒಂದು ವಾಶ್ ಮಾಡಿದ್ರೆ ಇದು ಕೂಡ ಒಳ್ಳೆ ಗಾಡಿ ಅಂತ ಹೇಳ್ಬೋದು. ಇದು ಕೂಡ ಸೇಲ್ಗಿದೆಯಾ?
ಸರ್. ಇದು ಸೇಲ್ಗಿದೆ ಸರ್.
ಓಕೆ, ಏನು ಮಾಡಲ್ ಸರ್ ಇದು?
ಸರ್ ಇದು two thousand nine model vehicle
Two thousand nine model vehicle. Okay, ಎಷ್ಟು ಸೀಟರ್ ಸರ್ ಇದು?
ಸರ್. ಇದು ತರ್ಟೀನ್ ಸೀಟರ್ ಸರ್.
ಓಕೆ, ಹದಿಮೂರು ಸೀಟರು ಅಂದರೆ ತರ್ಟೀನ್ ಸೀಟರು. ಸೊ ನೀವು ನೋಡ್ತಾ ಹೋಗ್ಬೋದು, ಇದು ಕೂಡ four T T K twenty registered vehicle, yellow ಬೋರ್ಡ್ದು. ಓನರ್ಸು ಸರ್ ಇದು?
Sir sorry, owner four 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 plus ಆಗಿದೆ sir.
owners ಎಷ್ಟಾಗಿರ್ಬೋದು? ಓಕೆ, ಫೋರ್ ಪ್ಲಸ್ ಆಗಿರುತ್ತೆ ಬಿಡಿ. ಇದೆಲ್ಲ ದುಡಿಯೋರಿಗೆ ಒಂದು ಗಾಡಿ ಅಂತಲೇ ಹೇಳ್ಬೋದು. ಏನಿದೆ ಸರ್ ಪ್ರೈಸ್ ಇದಕ್ಕೆ?
ಸರ್ ಅಪ್ರಾಕ್ಸಿಮೇಟ್ ಇದು ಒಂದು ಇದು ಒಂದು ತ್ರೀ ಸಿಕ್ಸ್ಟಿ ಒಳಗಡೆ ಸಿಗುತ್ತೆ sir. Full customisation kitchen setup ಆಗಿ ಮೂರು ಲಕ್ಷದ ಅರವತ್ತು ಸಾವಿರ ಒಳಗಡೆ ಕೊಡ್ತೀನಿ ಗಾಡಿ.
ಕಿಚನ್ ಸೆಟಪ್ ಆಗಿ ಮೂರು ಲಕ್ಷದ ಅರವತ್ತು ಸಾವಿರ. ಒಂದು ವೇಳೆ ಅಕಸ್ಮಾತ್ ನಂಗೆ ಕಿಚನ್ ಸೆಟಪ್ ಬೇಡ, ಇದೇ ಥರನೇ ನಂಗೆ ಬೇಕು, ಬಾಡಿಗೆ ಹೊಡಿಬೇಕು ಅಂದರೆ ಸರ್ ಸಿಗುತ್ತಾ?
ಹಿಂಗೆ ಕೊಟ್ಬಿಡ್ತೀವಿ, ಬೇಕಂದ್ರೆ ಕೊಡ್ತೀವಿ.
ಆವಾಗ ಎಷ್ಟು ಪ್ರೈಸ್ಗೆ ಆಗ್ಬೋದು?
ಒಂದು ಲಕ್ಷದ ತೊಂಬತ್ತು ಸಾವಿರ ಕೊಡ್ತೀವಿ.
ಒಂದು ಲಕ್ಷ ತೊಂಬತ್ತು ಸಾವಿರಕ್ಕೆ full T T with seat ಎಲ್ಲ.
ಹ್ಞೂ ಕೊಟ್ಬಿಡ್ತೀವಿ
ಓಕೆ, ಒಂದು ವೇಳೆ ಫಾಸ್ಟ್ ಫುಡ್ ಮಾಡ್ತೀನಿ ಅಂದರೆ ಅದಕ್ಕೆ ಬೇರೆ ಚಾರ್ಜಸ್ ಏನು ಹೇಳಿದರೆ ಸೊ ಆ ಚಾರ್ಜಸ್ ಇರುತ್ತೆ. ಇಲ್ಲಾಂದರೆ ಇಲ್ಲ ಸರ್ ನಾವು ಹಂಗೆ ಟಿ ಟಿ ಓಡಿಸ್ಕೋತೀವಿ, ಒಂದು ಜೀವನ ಅವರು ಒಂದು ರೂಪಿಸ್ಕೋತೀವಿ ಅಂದರೆ ಸೊ ನೀವು ಅದು ಕೂಡ ಮಾಡ್ಬೋದು. ಮತ್ತು ಒಳಗಡೆ ಏನು ಸರ್ ಕೆಲಸ ನಡೀತಾ ಇದೆ ಇದು?
ಸರ್.
ಸರ್ ಅದು ನಾರ್ಮಲ್ ಕಸ್ಟಮೈಸೇಷನ್ ಇರುತ್ತಲ್ಲ, ಅವ್ರಿಗೆ ಆ ಥರ ಮಾಡ್ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಎಲ್ಲ ಫಾಸ್ಟ್ ಫುಡ್ದೇನೆ. ಓಕೆ, ಓ ಒಳಗಡೆ ಕೂಡ ತುಂಬ ಗಾಡಿಗಳು ರೆಡಿ ಆಗ್ತಾ ಇದೆ. ಯಾವ ಗಾಡಿಗಳು ಸರ್ ಇವೆಲ್ಲನೂ ಕೂಡ?
ಎಲ್ಲ ಟಾಟಾ ಏಸ್ ಸರ್.
ಎಲ್ಲನೂ ಕೂಡ ಟಾಟಾ ಏಸು, ಎಲ್ಲ ಫಾಸ್ಟ್ ಫುಡ್ ಕ್ಯಾಂಟೀನ್ ರೆಡಿ ಆಗ್ತಾ ಇರೋವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ವರ್ಕ್ ನಡೀತಾ ಇದೆ. ಇದೆಲ್ಲ ಕೂಡ ವಿತ್ ಗಾಡಿ ಕೊಡುವಂಥದ್ದು ಸರ್ ಇದು?
ಹಾಂ, ವಿತ್ ವೆಹಿಕಲ್ ಸರ್.
ಇಲ್ಲ ಕಸ್ಟಮರ್ಸ್ ವೆಹಿಕಲ್ ಇದು?
ಇಲ್ಲ, ನಮ್ಮದೇ ವೆಹಿಕಲ್ ಸರ್.
ಓಕೆ, ಏನು ಬಜೆಟ್ ಸ್ಟಾರ್ಟ್ ಆಗುತ್ತೆ ಸರ್ ಇದೆಲ್ಲ ಮುಗಿದ ಮೇಲೆ?
ಮುಗಿದ್ಮೇಲೆ ನಿಮಗೆ ಎಲ್ಲ ಇನ್ ಇನ್ಸೈಡ್ ಕುಕ್ಕಿಂಗೇ ಇದೆ.
ಹ್ಞೂ
ಸೊ ಟೂ ಪಾಯಿಂಟ್ ಟೂ ಫೈವಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
ಮಾಡೆಲ್ ಮೇಲೆ ವೆಹಿಕಲ್ ಪ್ರೈಸ್ ಡಿಫರ್ ಆಗುತ್ತೆ ಸರ್.
ಓಕೆ, ಮಾಡಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಎರಡು ಕಾಲು ಲಕ್ಷದಿಂದ.
ಮಾಡೆಲ್ ಮೇಲೆ ಮತ್ತೆ ಅವ್ರಿಗೇನು ಇಂಟೀರಿಯರ್ ವರ್ಕ್ ಹೇಳ್ತಾರೆ, ವರ್ಕ್ ಮೇಲೂ ಡಿಪೆಂಡ್ ಆಗುತ್ತೆ,
ಓಕೆ, ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ, ಅಂದರೆ ರಿಕ್ವೈರ್ಮೆಂಟು. ಸೊ ಹ್ಞೂ ಸೊ ನೋಡಿದ್ರಲ್ಲ, ಈ ಥರ ಎಲ್ಲ ಗಾಡಿಗಳು ರೆಡಿ ಆಗ್ತದೆ.
ರಿಕ್ವೈರ್ಮೆಂಟ್ ಮೇಲೆ.
ಎರಡು ಕಾಲು ಲಕ್ಷ ಅಂದರೆ two lakh twenty five thousand, ಎರಡು ಲಕ್ಷದ ಇಪ್ಪತ್ತೈದು ಸಾವಿರದಿಂದ ನಿಮ್ಗೆ ಇಂಥ ಗಾಡಿಗಳು ಕೂಡ ಸಿಗುತ್ತೆ. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ಸ್ ಒಳಗಡೆ ಏನಾದರೂ ಬೇಕು ಅಂದರೆ ಅಪ್ಗ್ರೇಡ್ ಮಾಡ್ಕೋಬೇಕು, ಇಲ್ಲ ನಿಮ್ಗೆ ಏನಾದರೂ ಬೇರೆ ಥರ ಕಾನ್ಸೆಪ್ಟ್ ಇತ್ತು ಅಂದರೆ ದೋಸೆ ತವ ಇಷ್ಟೇ ಬರಬೇಕು, ಗ್ಯಾಸ್ಗಳಿಗೆ ಇಷ್ಟೇ ಬೇಕು, ನನಗೆ ಗ್ಯಾಸ್ ಸ್ಟೋವ್ಗೆ ಅಂತೆಲ್ಲ ಹೇಳಿದಾಗ ಸೊ ಅದಕ್ಕೆ ಒಂದು ಡಿಫ್ರೆಂಟ್ ಪ್ರೈಸ್ ಇರುತ್ತೆ. ಏನು ಕಸ್ಟಮೈಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. The beginning cafe. So ನೀವು ನೋಡ್ತಾ ಬೋದಾದ್ರೆ ದಿ ಪ್ರಾರಂಭ ಕೆಫೆ ಅಂತಾನೂ ಕೂಡ ಒಂದು ಮಾಡಿದ್ದಾರೆ. ಸೊ ಇದು ಯಾವ ಗಾಡಿ ಸರ್ ಇದು? ಎ ಸಿ ಇದುವೆ
Tata Ace sir, two thousand eleven model vehicle ಇದು.
ಲೆವೆನ್ ಮಾಡಲ್ ವೆಹಿಕಲ್,
ಕಸ್ಟಮರ್ ಹೆಸರಿಗೆ ಆಲ್ರೆಡಿ ಸಿ ಸಿ ಕೂಡ ಬಂದಿದೆ.
ಕಸ್ಟಮರ್ಗೆ ಆಲ್ರೆಡಿ ಸಿ ಸಿ ಕೂಡ ಬಂದಿದೆ.
ಆಲ್ರೆಡಿ ಸಿ ಸಿ ಬಂದಿದೆ.
ಹ್ಞೂ
ಅವ್ರ ಹೆಸರಿಗೆ ಈಗ ಅವ್ರ ಆರ್ ಟಿ ಓಗೆ ಕೊಟ್ಟರೆ ಟ್ರಾನ್ಸ್ಫರ್ ಆಗುತ್ತೆ.
ಓಕೆ,
ಟ್ವೆಂಟಿ ಫೈವ್ ಡೇಸ್ ಆಗಿದೆ ತಗೊಂಡು, ಕಂಪ್ಲೀಟ್ ವರ್ಕ್ ಎಲ್ಲ ಮುಗ್ದಿದೆ.
ವರ್ಕ್ ಎಲ್ಲ ಮುಗ್ದಿದೆ. ಸೊ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ವರ್ಕ್ ಎಲ್ಲ ಮುಗ್ದಿರೋಂಥದ್ದು. ನಾವು ಒಳಗಡೆ ಎಲ್ಲ ತೋರಿಸ್ತಾ ಇಲ್ಲ, ಯಾಕಂದ್ರೆ ಇದು ಕಸ್ಟಮರ್ದು ರಿಕ್ವೈರ್ಮೆಂಟ್ ಮೇಲೆ ಇದು ಕೂಡ ರೆಡಿ ಆಗಿರುತ್ತೆ. ನಿಮ್ಮ ರಿಕ್ವೈರ್ಮೆಂಟ್ ಏನಿರುತ್ತೆ ಅದೇ ಥರನೂ ಕೂಡ ರೆಡಿ ಆಗುತ್ತೆ. ಎಷ್ಟು ಕೊಟ್ರೆ ಸರ್ ಇದು?
ಸರ್ ಇದು ಟೂ ಲ್ಯಾಕ್ ಫಿಫ್ಟಿ ಫೈವ್ ತೌಸಂಡ್ಗೆ ಕೊಟ್ಟಿದ್ದೀವಿ, ಐವತ್ತೈದು ಸಾವಿರ ಕೊಟ್ಟಿದ್ದೀವಿ.
ಎರಡು ಲಕ್ಷದ ಐವತ್ತೈದು ಸಾವಿರಕ್ಕೆ. Okay, the beginning cafe already ready ಆಗಿದೆ. ಕಸ್ಟಮರ್ ಡೆಲಿವರಿ ಹೋಗ್ಬೇಕು ಅಷ್ಟೇ ಈಗ ಅದು.
ಹೌದು ಸರ್, ಇದು ಸೇಮ್ ಕಸ್ಟಮರ್ಗೆ ಹೇಗೆ ಬೇಕೋ ಹಾಗೆ ಮಾಡಿದ್ದೀವಿ.
ಓಕೆ, ಇದು ಸರ್? ಹಾಂ,
ಪೇಂಟಿಂಗ್ ಅವ್ರ ಸೆಲೆಕ್ಷನ್ನೇ, ಕಲರ್ಸ್ ಎಲ್ಲ ಅವ್ರದ್ದೇನೆ.
ಓಕೆ, ಹಾಂ,
ಅವ್ರು ಏನು ಹೇಳ್ತಾರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಟ್ಟಿದ್ದೀವಿ. Two thousand ten model vehicle ಇದು.
ಓಕೆ,
ಬ್ಯಾಂಗ್ಳೂರ್ಗೆ ಕೊಡ್ತಾ ಇರೋದು ವೆಹಿಕಲ್ಲು, ಬೆಂಗಳೂರಿಗೆ ಟಾಟಾ ಏಸು.
ಬೆಂಗಳೂರಿಗೆ ಎಷ್ಟಕ್ಕಾಗಿದೆ ಸರ್ ಇದು?
ಇದು ಟೂ ಪಾಯಿಂಟ್ ಫೈವ್ ಜೀರೋ, ಎರಡು ಲಕ್ಷದ ಐವತ್ತು ಸಾವಿರ ಕೊಟ್ಟಿದ್ದೀವಿ ಸರ್.
ಓಕೆ, ಎರಡು ಲಕ್ಷದ ಐವತ್ತು ಸಾವಿರಕ್ಕೆ. ತುಂಬ ಜನ ಸರ್ ಆಲ್ರೆಡಿ ಸೇಲ್ ಆಗಿರೋದನ್ನ ಏನಕ್ಕೆ ತೋರಿಸ್ತೀರಾ ಅಂತ ಕೇಳ್ಬೋದು. ಏನಪ್ಪ ಅಂದರೆ ನಿಮಗೆ ಯಾವ ಗಾಡಿ ಏನು ಬಜೆಟಲ್ಲಿ ಸ್ಟಾರ್ಟ್ ಆಗುತ್ತೆ, ಏನು ಪ್ರೈಸಿಂಗಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ಒಂದು ಒಂದು ಅರಿವು ನಿಮಗೂ ಕೂಡ ಮೂಡುತ್ತೆ. ಆ ಉದ್ದೇಶದಿಂದ ನಾವು ಇದನ್ನು ಕೂಡ ತೋರಿಸ್ಕೊಡ್ತಾ ಇದೀವಿ. ನೆಕ್ಸ್ಟ್ ಸರ್, ಇನ್ನೂ ಗಾಡಿಗಳು ತುಂಬಾ ಇದೆ ಅಲ್ವಾ ನಿಮ್ಮ ಹತ್ರ?
ಗಾಡಿಗಳಿದೆ ಸರ್.
ಓಕೆ, ಇದ್ಯಾವುದು ಸರ್ ಇದು?
ಇದು Tata Super Ace sir,
Tata Super Ace ಇನ್ನೂ ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾ ಇದೆ. ಇದು ಡಬಲ್ ತ್ರಿಬಲ್ ರೋಲಿಂಗ್ ಕೌಂಟರ್ ಬರುತ್ತೆ, Triple rolling counter.
Triple rolling.
ಇದು ಕಸ್ಟಮರ್ ಸೈಡ್ ಕೂಡ ಎರಡು ರೋಲಿಂಗ್ ಕೌಂಟರ್ ಬರುತ್ತೆ.
ಓಕೆ, ಹ್ಞೂ
ಮತ್ತೆ ಕುಕಿಂಗ್ ಸೈಡ್ ಸ್ಟವ್ಸ್ ಏನ್ ಯೂಸ್ ಮಾಡ್ತೀರಾ ಅದು ರೋಲಿಂಗ್ ಕೌಂಟರ್ ಬರುತ್ತೆ.
ಹ್ಞೂ
ಸೊ ರೋಲ್ ಆಗಿ ಔಟ್ ಸೈಡ್ ಬಂದ್ರೆ ನಿಮಗೆ ಸ್ವಲ್ಪ ವೆಂಟಿಲೇಷನ್ ಜಾಸ್ತಿ ಸಿಗುತ್ತೆ. ಆ ಪರ್ಪಸ್ಗೋಸ್ಕರ ಮಾಡಿದೀವಿ.
ವೆಂಟಿಲೇಷನ್ ಜಾಸ್ತಿ ಸಿಗುತ್ತೆ, ಮತ್ತು ಒಳಗಡೆ ಕೂಡ ಸ್ಪೇಸಸ್ ಆಗಿರುತ್ತಲ್ಲ ಸರ್?
ಒಳಗಡೆ ತುಂಬಾ ಸ್ಪೇಸ್ ಸಿಗುತ್ತೆ. ಇದು ಲವ್ ಇದು total ten point five feet ಇದೆ ಲೆಂತ್, ವಿಡ್ತು ನಿಮಗೆ ಫೈವ್ ಪಾಯಿಂಟ್ ಫೈವ್ ಫೀಟ್ ಸಿಗುತ್ತೆ
ಓಕೆ, ಈ ಓಕೆ, ಹ್ಞೂ ಓಕೆ, ಇದು ಸೇಲ್ ಆಗಿದೆ ಇಲ್ಲ ಇದೆಯಾ ಸರ್ ಇನ್ನೂ?
ಸರ್. ಸೇಲ್ ಆಗಿದೆ ಸರ್.
ಎಷ್ಟಕ್ಕಾಗಿದೆ ಸರ್ ಇದು?
ಸರ್ ಇದು ನಿಮಗೆ ತ್ರೀ ಪಾಯಿಂಟ್ ತ್ರೀ ಫೈವ್ ಆಗಿದೆ ಸರ್, ಮೂರು ಲಕ್ಷದ ಮೂವತ್ತೈದು ಸಾವಿರಕ್ಕಾಗಿದೆ
Okay okay three lakh thirty five ತೌಸಂಡ್ಗೆ ನಿಮಗೆ ಟೆನ್ ಫೀಟ್ ಗಾಡೀಲಿ ಮಾಡಿರುವಂಥ ಕ್ಯಾಂಟೀನ್ ಕೂಡ ಇರುತ್ತೆ. ಇಲ್ಲ ನಿಮಗೆ ಲೋ ಬಜೆಟ್ ಹುಡುಕ್ತಾ ಇದ್ರೆ ಸೊ ನೀವು ನೋಡ್ತಾ ಇರ್ಬೋದು, ಇನ್ನೂ ತುಂಬಾ ಇರುತ್ತೆ ಸರ್. ಇದು ಏಸು?
ಸರ್. ಇದು ಔಟ್ಸೈಡ್ ಕುಕಿಂಗ್, ಈಚೆ ನಿಂತ್ಕೊಂಡು ಮಾಡೋದು.
ಓಕೆ, ಹಾಂ,
ಫೈವ್ ಫೀಟ್ ಹೈಟ್ ಬರುತ್ತೆ.
ನಿಮಗೆ ಬೋರ್ಡ್ಗೆ ಏನು ಬೇಕು ಸೈನ್ ಬೋರ್ಡ್ಸ್ಗೆ ಎಲ್ಲಾನು ಮಾಡ್ಕೊಡ್ತೀವಿ.
ಹ್ಞೂ
ಡಿಜಿಟಲ್ ಬೋರ್ಡ್ಸ್ ಬೇಕಂದ್ರೂ ಮಾಡ್ಕೊಡ್ತಾ ಇದೀವಿ.
ಹ್ಞೂ
ಡಿಜಿಟಲ್ ಬೋರ್ಡ್ಸ್ ಇದಕ್ಕೆ ಇದೆ, ಅಡಾಪ್ಟ್ ಮಾಡ್ಕೊಡ್ತಾ ಇದೀವಿ.
ಓಕೆ ಹ್ಞೂ
With vehicle two thousand nine model ಇದು.
ಓಕೆ
ಒಂದು ಲಕ್ಷದ ತೊಂಬತ್ತೈದು ಸಾವಿರ ಕೊಡ್ತಾ ಇದ್ದೀನಿ sir.
Okay one lakh ninety five ತೌಸಂಡ್ಗೆ ready to sale ಇರುತ್ತೆ.
ಇದು ಇವತ್ತು ಕೊಳ್ಳೇಗಾಲಾಗ ಹೋಗ್ತಾ ಇದೆ, ಕೊಳ್ಳೇಗಾಲ ಇರೋದು, ಆಲ್ರೆಡಿ ಸೇಲ್ ಆಗಿರೋದು ಸರ್.
ಸೊ ಇದು ಕೂಡ ಆಲ್ರೆಡಿ ಸೇಲ್ ಆಗಿದೆ. ಓಕೆ, ಇದು ಸರ್ ಓಮಿನಿಲಿ?
ಸರ್ ಇದು ಓಮ್ನಿ ಎಸ್ ಎಸ್ with vehicle one point eight zero ಕೊಡ್ತಾ ಇದೀವಿ.
ಹಾಂ, ಒಂದು ಲಕ್ಷದ ಎಂಬತ್ತು ಸಾವಿರಕ್ಕೆ. ಮಾಡಲ್ ಇದು?
Complete complete S S material use ಮಾಡಿ ಮಾಡಿರೋದು ಇದು.
ಓಕೆ, ಯಾವ ಮಾಡಲ್ ಸರ್ ಇದು?
ಸರ್ ಇದು ನೈಂಟಿ ಏಯ್ಟ್ ಬರುತ್ತೆ ಸರ್.
ಓಕೆ, ತೊಂಬತ್ತೆಂಟನೇ ಮಾಡಲ್ ಇದು.
ಹ್ಞೂ ಸರ್ ಒಂದು ಲಕ್ಷದ ಎಂಬತ್ತು ಸಾವಿರ.
ಎಷ್ಟಕ್ಕೆ ಸೇಲ್ ಆಗಿದೆ ಸರ್ ಇದು? ಓಕೆ, ಒನ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಇದು ಕೂಡ ಆಲ್ರೆಡಿ ಸೇಲ್ ಆಗಿದೆ. ನೀವೇನೇ ಈ ಥರ ಏನಾದರೂ ಓಮಿನಿಲಿ ನೀವು ಮಾಡಿಸ್ಬೇಕು ಅಂದರೆ ಸೊ ಖಂಡಿತವಾಗಿ ಈ ಬಜೆಟಲ್ಲಿ ನಿಮ್ಗೆ ಸಿಗುತ್ತೆ. ನೆಗೆಷಬಲ್ ಕೂಡ ಇರುತ್ತೆ, ಬಂದು ಮಾತಾಡ್ಬೋದು. ಇದು ಸರ್ ಏಸು?
ಸರ್ ಇದು ಟಾಟಾ ಏಸು, ಇದು ಕೂಡ ಬೆಂಗಳೂರಿಗೆ ಹೋಗ್ತಾ ಇದೆ.
ಹ್ಞೂ, ಬೆಂಗಳೂರಿಗೆ ಹೋಗ್ತಾ ಇದೆ.
ಹಾಂ, ನಮ್ಮ ಹತ್ರ the Paramanam cafe ಅಂತ ಒಬ್ರು ಮಾಡಿಸ್ಕೊಂಡು ಹೋಗಿದ್ರು, ಅವ್ರದ್ದೇ ಇದು ಸೆಕೆಂಡ್ ಬ್ರಾಂಚು.
ಹಾಂ,
ಅವ್ರ ಬ್ರದರ್ ಸ್ಟಾರ್ಟ್ ಮಾಡಿರೋದು ವೆಹಿಕಲ್, ಸೆಕೆಂಡ್ ವೆಹಿಕಲ್ ತೊಗೊಂಡು ಹೋಗ್ತಾ ಇರೋದು ಕಸ್ಟಮರು.
ಓಕೆ. ಹ್ಞೂ ಹ್ಞೂ
ಟೂ ಮಂತ್ಸ್ ಆಗಿದೆ ಅಷ್ಟೇ ತೊಗೊಂಡೋಗಿ ಅವರು.
ಓಕೆ,
ಒಳಗಡೆ A C P sheet fall ceiling lights ಕೊಡ್ತಾ ಇದ್ದೀವಿ. ಬ್ಯಾಂಗ್ಳೂರ್ಗೆ ಕೊಟ್ಟಿರೋದು two thousand ten model vehicle, two point three ಫೈವ್ಗೆ ಕೊಟ್ಟಿದ್ದೀನಿ ಸರ್.
ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ.
ಹೌದು, ಇದು ಕಸ್ಟಮರ್ದೇ ವೆಹಿಕಲ್ ಸರ್.
ಓಕೆ, ಇದು ಸರ್ ಕಸ್ಟಮರ್ದ vehicle, fast food ready ಆಗ್ತಾ ಇದೆ.
Vehicle fast food ready ಇದೆ.
ಓಕೆ, ರೆಡಿ ಇದೆ.
ತುಮಕೂರ್ಗೆ ಹೋಗ್ತಿದೆ ವೆಹಿಕಲ್ ಇದು, ತುಮಕೂರ್ಗೆ.
ಎಲ್ಲಿಗೆ? ತುಮಕೂರಿಗೆ.
ಇನ್ನು ತ್ರೀ ಡೇಸಲ್ಲಿ ಡೆಲಿವರಿ ಇದೆ ಇದನ್ನು.
ತ್ರೀ ಡೇಸಲ್ಲಿ ಡೆಲಿವರಿ ಇರುತ್ತೆ.
ಅವ್ರದ್ದೇ ವೆಹಿಕಲ್ಲು, ಸ್ವಲ್ಪ ಕಸ್ಟಮೈಸೇಷನ್ ಜಾಸ್ತಿ ಇದೆ ಒಳಗಡೆ.
ಹ್ಞೂ
ಕುಕಿಂಗ್ ಸೈಡ್ ಎಲ್ಲ ರೋಲಿಂಗ್ ಕೌಂಟರ್ ಔಟ್ ಸೈಡ್ ಬಂದಿದೆ.
Okay,
So one point four ಫೈವ್ಗೆ ಮಾಡಿಕೊಟ್ಟಿದ್ದೀನಿ.
ಒಂದು ಲಕ್ಷದ ನಲವತ್ತೈದು ಸಾವಿರಕ್ಕೆ ವಿತ್ ರೋಲಿಂಗು.
ಹೌದು
ಸೊ ಇದು ಕೂಡ ಸಿಗುತ್ತೆ. ಸೊ ಮತ್ತೆ ಇದು ಸರ್ ಗ್ರೀನ್ ಕಲರ್
ಸರ್, ಇದು ಮೈಸೂರು ವೆಹಿಕಲ್ಲು, ಹೆಬ್ಬಾಳ್ಗೆ ಹೆಬ್ಬಾಳು ಕೊಟ್ಟಿದ್ದೀವಿ ಇದು ವೆಹಿಕಲ್ಲು.
ಹೆಬ್ಬಾಳ್ಗೆ ಏಸ್ ಅಲ್ಲ ಇದುವೇ?
ಟಾಟಾ ಏಸು ಇದು ನಾನ್ ವೆಜ್ ಕೊಟ್ಟಿರೋದು, ನಾನ್ ವೆಜ್ ಮಾಡ್ತಾರೆ ಅವರು.
ಹಾಂ, ಓಕೆ.
ಒಳಗಡೆ ನಿಮಗೆ ಬಾರ್ಬಿಕ್ಯೂ ಇದೆ, ಫಿಶ್ ಫ್ರೈ ಎಲ್ಲ ಮಾಡ್ಕೊಳ್ಳೋಕ್ಕೆ ತವಾ ಇದೆ, ಟ್ವೆಲ್ ಎಮ್ ಎಮ್ ತವಾ ಕೊಟ್ಟಿದ್ದೀವಿ, ಒನ್ ಆ್ಯಂಡ್ ಹಾಫ್ ಬೈ ಟು.
ಹ್ಞೂ ಓಕೆ. ಹ್ಞೂ ಹ್ಞೂ
ಎರಡು ಸ್ಟವ್ ಇದೆ. ಪೇಂಟಿಂಗ್ ಎಲ್ಲ ಅವರು ಏನು ಸೆಲೆಕ್ಟ್ ಮಾಡ್ತಾರೆ ಆ ಕಲರ್ ಮಾಡ್ಕೊಟ್ಟಿದ್ದೀವಿ ಸರ್.
ಓಕೆ, ಎಷ್ಟಕ್ಕಾಯಿತು ಸರ್ ಇದು?
ಸರ್ ಇದು ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ಮಾಡ್ಕೊಟ್ಟಿದ್ದೀನಿ
ಓಕೆ, ಎರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ. ಇದು ಸರ್?
ಸರ್. ಇದು ಕಸ್ಟಮರ್ದೇ vehicle, Mahindra Maximo.
Okay, Maxim plus.
Maximo ಕಸ್ಟಮೈಸೇಷನ್ ಅವ್ರು ಶೇ ಸ್ವಲ್ಪ ಬೇರೆ ಶೇಪ್ ಕೇಳಿದ್ದಾರೆ.
ಹಾಂ, ಓಕೆ.
ಸೊ ಇನ್ನೂ ವರ್ಕ್ ನಡೀತಾ ಇದೆ, ಇನ್ನು ಕಂಪ್ಲೀಟ್ ಕಂಪ್ಲೀಟ್ ಆಗಬೇಕು ವೆಹಿಕಲ್, ಆದಮೇಲೆ ಪ್ರೈಸ್ ಗೊತ್ತಾಗುತ್ತೆ
ಹ್ಞೂ ಕಂಪ್ಲೀಟ್ ಆದಮೇಲೆ ಪ್ರೈಸ್ ಗೊತ್ತಾಗೋದು. ಓಕೆ, ಸೊ ಇನ್ನೂ ಗಾಡಿಗಳಿರುತ್ತೆ. ಸೊ ನಿಮ್ಗೆ ಅದನ್ನು ಕೂಡ ಒನ್ ಬೈ ಒನ್ ನಾವು ಕೆಲವೊಂದಕ್ಕೆ ಡೀಟೇಲ್ ತಿಳಿಸ್ಕೊಡ್ತೀವಿ. ಇದೇ ಸರ್ ಇದು ಗಾಡಿ ಇದು?
ಸರ್. ಇದು ಟಾಟಾ ಏಸೇನೆ, two thousand six model vehicle sir ಇದು.
Okay, two thousand six model vehicle, ಬ್ಯಾಂಗ್ಳೂರ್ಗೆ.
ಹಾಂ, ಬ್ಯಾಂಗ್ಳೂರ್ಗೆ ಇದು ಸಿಕ್ಸ್ ಡೇಸಲ್ಲಿ ಡೆಲಿವರಿ ಕೊಡ್ತಾ ಇರೋದು.
ಹಾಂ,
Six days back back order ತೊಗೊಂಡಿರೋದು ಅಷ್ಟೇ ಇದು.
ಓಕೆ,
ನಾಳೆಗೆ ಅವ್ರಿಗೆ ಕಂಪ್ಲೀಟ್ ಆಗಿರುತ್ತೆ ವೆಹಿಕಲ್, ಇಷ್ಟೊತ್ತಿಗೆ ಕಂಪ್ಲೀಟ್ ಆಗಿರುತ್ತೆ.
ನಾಳೆ ಕಂಪ್ಲೀಟ್ ಆಗಿರುತ್ತೆ.
ಇವತ್ತು ಕಂಪ್ಲೀಟ್ ಪೇಂಟಿಂಗ್ ಆಗುತ್ತೆ.
ಹ್ಞೂ
ಸಿಕ್ಸ್ ಟು ಸೆವೆನ್ ಡೇಸಲ್ಲಿ ಬೇಕು ಅಂದ್ರೂ ಕೊಡ್ತೀವಿ ಸರ್.
ಓಕೆ.
ಓಮ್ನಿ ಆಗಿರಲಿ, ಟಾಟಾ ಏಸ್ ಆಗಿರಲಿ, ಟಾಟಾ ಜಿಪ್ ಆಗಿರಲಿ, ಟಾಟಾ ಸೂಪರ್ ಏಸ್ ಆಗಿರಲಿ, ಎಂಥ ವೆಹಿಕಲ್ ಆಗಿದ್ರು ಸಿಕ್ಸ್ ಟು ಸೆವೆನ್ ಡೇಸ್ ಒಳಗಡೆ ಎಮರ್ಜೆನ್ಸಿ ಯಾರೋ ಓಪನಿಂಗ್ ಮಾಡ್ತಿರ್ತಾರೆ, ಏನೋ ಎಕ್ಸ್ಟ್ರಾ ವೆಹಿಕಲ್ ಬೇಕಾಗಿರುತ್ತೆ, ರನ್ನಿಂಗ್ ಬಿಸ್ನೆಸ್ಸು, ಅವ್ರಿಗೆ ಬೇಕಂದ್ರೆ ಸಿಕ್ಸ್ ಟು ಸೆವೆನ್ ಡೇಸ್ ಒಳಗಡೆನೂ ಕೊಡ್ತೀವಿ.
ಹ್ಞೂ ಓಕೆ, ಇದು ಸರ್?
ಅದು ಕಸ್ಟಮರ್ದೇ ವೆಹಿಕಲ್ ಸರ್.
ಹ್ಞೂ
ಅವರು ತಂದು ಬಿಟ್ಟೋಗಿದ್ದಾರೆ, ಬಟ್ ಬಂದಿಲ್ಲ ಇನ್ನೂ, ಇನ್ನೂ ಬಂದಿಲ್ಲ.
ಇನ್ನೂ ಬಂದಿಲ್ಲ ಅದು. ಓಕೆ ಸರ್. ಸೊ ನೋಡಿ, ಈ ಥರ ಕಸ್ಟಮರ್ಸ್ ತುಂಬ ಜನ ಬಿಟ್ಟು ಕೂಡ ಮಾಡಿಸ್ಕೊಟ್
ಈ ಥರ ವೆಹಿಕಲ್ ನಿಮಗೆ ಇದು ಒನ್ ಪಾಯಿಂಟ್ ಏಯ್ಟ್ ಫೈವ್, ಒಂದು ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ವಿತ್ ವೆಹಿಕಲ್, ಎಂಬತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ.
ವಿತ್ ವಿತ್ ವೆಹಿಕಲ್ ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ. ಓಕೆ, ನೋಡಿ ಈ ಥರನೂ ಕೂಡ ನೀವು ಮಾಡಿಸ್ಬೋದು. ಒಂದು ಲಕ್ಷದ ಎಂಬತ್ತೈದು ಸಾವಿರಕ್ಕೆ ನಿಮ್ಗೆ ಈ ಥರನೂ ಕೂಡ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು, ಸೂಪರ್ ಎಸ್ ಅಲ್ಲೂ ಕೂಡ ಕ್ಯಾಂಟೀನ್ ಮಾಡಿಸ್ಬೋದು. ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ಹೈಡ್ರಾಲಿಕ್ ಡೋರ್ ಇರುತ್ತೆ. ಇದು ಕೂಡ ರೆಡಿ ಆಗ್ತಾ ಇದೆ. ಬ್ಯಾಂಗ್ಳೂರಲ್ಲಿರುವಂಥ ಒಂದು ಟೆಕ್ ಪಾರ್ಕ್ ಹೋಗ್ತಾ ಇರೋದಾ ಇದು?
ಟೆಕ್ ಪಾರ್ಕ್ಗೆ ಹೋಗ್ತಿದೆ ಸರ್.
ಓಕೆ, ಟೆಕ್ ಪಾರ್ಕ್ ಹೋಗ್ತಾ ಇದೆ. ಯಾವ ಮಾಡೋದು ಸರ್ ಇದು?
ಸರ್ ಎರಡು ಸಾವಿರದ ಹದಿಮೂರು ಸರ್.
ಓಕೆ, ಏನೇನು ರಿಕ್ವೈರ್ಮೆಂಟ್ ಇದೆ ಅವ್ರದ್ದು ಇದರಲ್ಲಿ?
ಸರ್ ಕೆಳಗಡೆ ಇಲ್ಲಿ ಸ್ಪೇಸ್ ಇದೆ ಗೊತ್ತಾ, ಅಲ್ಲಿಗೆ ವಾಟರ್ ಸ್ಟೋರೇಜ್ ಬರುತ್ತೆ.
ಇಲ್ಲಿಗೆ.
ಯಾಕೆಂದ್ರೆ ಅಲ್ಲಿ ಹೈಜಿನಿಟಿ ಬರಬೇಕು, ಅಲ್ಲಿಗೋಸ್ಕರ ಅಲ್ಲಿ ವಾಟರ್ ಸ್ಟೋರೇಜ್ಗೆ ಸ್ಪೇಸ್ ಮಾಡಿರೋದು.
ಹಾಂ, ಓಕೆ.
ಅಪ್ರಾಕ್ಸಿಮೇಟ್ ಒಂದು two fifty litres water tank ಬರುತ್ತೆ ಅಲ್ಲಿಗೆ, ವಾಟರ್ ಸ್ಟೋರೇಜ್ಗೆ ಬರುತ್ತೆ.
ಹ್ಞೂ ಹ್ಞೂ
ಇದು ಎರಡು rolling counter, customer side rolling counter ಇದೆ ಎರಡೂ.
Okay, rolling. Okay, rolling counter.
ಔಟ್ಸೈಡ್ಗೆ ರೋಲ್ ಆಗಿ ಬರುತ್ತೆ. ಒಳಗಡೆ ಕಂಪ್ಲೀಟ್ ಈಗ ಏನು ಸ್ಪೇಸ್ ಇದೆ ವೆಹಿಕಲ್ದು ಅಷ್ಟು ಸ್ಪೇಸ್ ಎಂಟಿ ವೇಕೆಂಟ್ ಆಗುತ್ತೆ ಸರ್.
ಹ್ಞೂ ಓಕೆ, ಇದು ರೋಲಿಂಗ್ದು.
ಇದು ಕುಕಿಂಗ್ ಸೈಡು, ಇದು ಇದು ಕೂಡ ರೋಲಿಂಗ್ ಕೌಂಟರ್ ಬರುತ್ತೆ, ಈ ಕಡೆ ಬರುತ್ತೆ.
ಹಾಂ ಹಾಂ ಓಕೆ, ಆ ಕಡೆಗೆ. ಹಾಂ ಹಾಂ
ಇಲ್ಲಿ ವಾಟರ್ ಟ್ಯಾಂಕ್ಗೆ ಸ್ಪೇಸ್ ಕೊಟ್ಟಿದ್ದೀವಿ.
ಓಕೆ. ಹಾಂ ಹಾಂ
ಇಲ್ಲಿ three hundred litres water tank ಬರುತ್ತೆ.
ಓಕೆ.
ಒಳಗಡೆ complete A C P sheet false ceiling lights ಇದೆ.
ಹಾಂ,
ಅದು ವರ್ಕ್ ಕಂಪ್ಲೀಟ್ ಆದ್ಮೇಲೆ ಗೊತ್ತಾಗುತ್ತೆ ಸರ್ ವರ್ಕ್ ಹೇಗೆ ಹೇಗೆ ಬರುತ್ತೆ ಲುಕ್ ಅಂತ.
ಏ ಹೌದು. ಸೊ ಪ್ರೈಸು ಕೂಡ ಆವಾಗಲೇ ಗೊತ್ತಾಗೋದು, ಎಲ್ಲ ರಿಕ್ವೈರ್ಮೆಂಟ್ ಆದಮೇಲೆ.
ಸರ್ ಆಲ್ರೆಡಿ ಸೇಲ್ ಆಗಿರೋ ವೆಹಿಕಲ್ ಇದು.
ಹಾಂ,
ತ್ರೀ ಲ್ಯಾಕ್ ನೈಂಟಿ ಫೈವ್ ತೌಸಂಡ್ಗೆ ಮಾಡಿಕೊಟ್ಟಿದ್ದೀನಿ ಸರ್.
ತ್ರೀ ನೈಂಟಿ ಫೈವ್ಗೆ.
ಹಾಂ
ಓಕೆ, ಮೂರು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ ನಿಮಗೆ ಆಲ್ರೆಡಿ ಸೂಪರ್ ಎಸ್ ಎಲ್ಲೂ ಕೂಡ ಆಲ್ರೆಡಿ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಫಿನಿಶಿಂಗ್ ಆಗಬೇಕಷ್ಟೇ. ಫಿನಿಶಿಂಗ್ ಆದಮೇಲೆ ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ನೀವು ಇಂಥ ಗಾಡಿಗಳಲ್ಲಿ ಮಾಡಿಸ್ಬೇಕಂದ್ರೂ ಕೂಡ ನೀವು ಇವ್ರನ್ನ ವಿಸಿಟ್ ಮಾಡ್ಬೋದು.
ಸರ್ ಇದು ಕಸ್ಟಮರ್ ತಂದ್ಬಿಟ್ಟಿರೋದು ವೆಹಿಕಲ್ಲು, ಮಾಡಿಸಿದ್ದಾರೆ ಬೇರೆ ಕಡೆ, ಬಟ್ ಅವ್ರಿಗೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ ಅಂತ ತಂದು ಬಿಟ್ಟಿದ್ದಾರೆ.
ಹ್ಞೂ ಓಕೆ. ಹ್ಞೂ
ಇದನ್ನ ಕೂಡ ಕೊಡ್ತಾ ಇದ್ದೀವಿ.
ಹ್ಞೂ
ಆಲ್ಟ್ರೇಷನ್ ಏನೇ ಇದ್ರು ಸ್ವಲ್ಪ ಚೇಂಜಸ್ ಇದ್ರು ಮಾಡ್ಕೊಡ್ತೀನಿ.
ಮಾಡಿಕೊಡ್ತೀರಾ? ಓಕೆ.
ಇದು ಎರಡು ಸಾವಿರದ ಹತ್ತು ಮಾಡೆಲ್ ವೆಹಿಕಲ್ಲು, ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕೊಟ್ ಕೊಡ್ತಾ ಇದ್ದೀವಿ.
ಹ್ಞೂ
ಈಚೆ ನಿಂತ್ಕೊಂಡು ಅಡುಗೆ ಮಾಡೋದು ಇದು.
ಒಂದು ಲಕ್ಷ ತೊಂಬತ್ತು. ಓಕೆ, ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ. ಇದು ಕೂಡ ಏಸೆ ಅಲ್ಲ ಇದು?
ಇದು Tata Ace sir.
Tata Ace. Okay, so ನೀವು ನೋಡ್ತಾ ಇರ್ಬೋದು, ಇದು ಕೂಡ ರೆಡಿ ಫಾರ್ ಸೇಲ್, ಅಂದರೆ ಸೇಲ್ಗೆ ರೆಡಿ ಇರುತ್ತೆ. ಸೊ ಬೇಕು ಅನ್ನೋರು ಇದನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಇದಕ್ಕೂ ಕೂಡ ಕಾಲ್ ಮಾಡಿ. ಇದು ಸರ್?
ಇದು ಎರಡು ಸಾವಿರದ ಹತ್ತು model vehicle sir.
Okay, two thousand ten model.
ಹಾಂ ಹಾಂ ಏಸ್ ಟಾಟಾ ಏಸು.
ಇದು ಕೂಡ ಏಸೇನಾ? ಟಾಟಾ ಏಸು.
ಇವ್ರದ್ದು ರನ್ನಿಂಗ್ ಬಿಸ್ನೆಸ್ ಇದೆ ಆಲ್ರೆಡಿ.
ಓಕೆ.
ತಿಮ್ಮಪ್ಪ ಟಿಫಾನಿಸ್ ಅಂತ ಆಲ್ರೆಡಿ ಸೇಲ್ ಆಗಿದೆ ವೆಹಿಕಲ್ ಇದು.
ಹಾಂ. ಓಕೆ.
ಇದು ಫೈವ್ ಫೀಟ್ ಹೈಟ್ ಬರುತ್ತೆ, ಇನ್ನೂರು ಲೀಟರ್ ವಾಟರ್ ಟ್ಯಾಂಕ್ ಬರುತ್ತೆ, ಲೈಟಿಂಗ್ ಬರುತ್ತೆ, ಸ್ಟಿಕ್ಕರಿಂಗ್ ಎಲ್ಲ ಅವ್ರಿಗೆ ಏನ್ ಬೇಕು ಕಸ್ಟಮೈಸೇಷನ್ ಆ ಥರ ಮಾಡ್ಕೊಟ್ಟಿದೀವಿ.
ಹಾಂ. ಹ್ಞೂ ಹ್ಞೂ
ಒಂದ್ ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಕಂಪ್ಲೀಟ್ ವೆಹಿಕಲ್ ರೆಡಿ ಮಾಡ್ಕೊಟ್ಟಿದೀವಿ.
ಒಂದು ಲಕ್ಷದ ತೊಂಬತ್ತೈದು ಸಾವಿರಕ್ಕೆ.
ಎರಡು ಸಾವಿರದ ಒಂಬತ್ತು model vehicle
okay sir. ಮತ್ತೊಂದು ಕ್ಯಾಂಟೀನ್ ಯಾವುದು ಸರ್ ಇದು?
sir. Tata Super Ace inside cooking, ಕಂಪ್ಲೀಟ್ ಇನ್ಸೈಡ್ ಕುಕಿಂಗ್ ಬರುತ್ತೆ.
Tata super inside cooking ಇದು. ಓಕೆ, ಬನ್ನಿ ಬ್ರೋ ಒಂದ್ಸಲ ಟೇಸ್ಟ್ ಮಾಡಿ ಅಂತಲೂ ಕೂಡ ಹಾಕಿದ್ದಾರೆ.
ಎರಡು ಸಾವಿರದ ಹದ್
<laughs> ಮಾಡಲ್ ಇದು?
ಎರಡು ಸಾವಿರದ ಹದಿಮೂರು ಮಾಡೆಲ್ ವೆಹಿಕಲ್ ಸರ್.
ಓಕೆ, ಇದು ರೆಡಿ ಇದೆಯಾ ಇನ್ನು ಸೇಲ್ಗೆ?
ರೆಡಿ ಇದೆ ಸರ್ ಆಲ್ರೆಡಿ. ಇದು ಇವ್ರದ್ದು ರನ್ನಿಂಗ್ ಬಿಸ್ನೆಸ್ ಇದೆ, ನಾಲ್ಕು ಫ್ರಾಂಚೈಸ್ ಇದೆ ಇವ್ರದ್ದು ಆಲ್ರೆಡಿ ಬೆಂಗಳೂರಲ್ಲಿ.
ಹ್ಞೂ ಓಕೆ.
ಅವರು ಸ್ಮಾಲ್ ವೆಹಿಕಲ್ಸ್ ಅಲ್ಲಿ ಮಾಡ್ತಿದ್ದಾರೆ, ಇವಾಗ ಬಿಗ್ ವೆಹಿಕಲ್ ಬಂದಿದ್ದಾರೆ.
ಹ್ಞೂ
ಒಟ್ಟು ಮೂರು ವೆಹಿಕಲ್ ಆರ್ಡರ್ ಇದೆ ಸರ್ ಇವ್ರದ್ದು.
ಮೂರು ವೆಹಿಕಲ್ ಆರ್ಡರ್ ಇದೆ.
ಮೂರು ವೆಹಿಕಲ್ ಆರ್ಡರ್ ಇದೆ ಒಟ್ಟಿಗೆ ಸರ್.
ಎಷ್ಟಕ್ಕಾಗಿದೆ ಸರ್ ಇದು?
ಇದು ಮೂರು ಲಕ್ಷದ ಹದಿನೈದು ಸಾವಿರ ರೂಪಾಯಿಗೆ ಆಗಿದೆ.
ಮೂರು ಲಕ್ಷದ ಹದಿನೈದು ಸಾವಿರಕ್ಕೆ.
ಹೌದು, ಮುನ್ನೂರು litre water tank, lighting, fabrication and painting ಬರುತ್ತೆ.
ಹ್ಞೂ ಹ್ಞೂ
ಸ್ಟಿಕ್ಕರಿಂಗ್ ಅವ್ರು ಎಕ್ಸ್ಟರ್ನಲ್ ಮಾಡಿಸ್ಕೊಂಡ್ರು ಮಾಡಿಸ್ಕೊಂಡು ಮಾಡಿಸ್ಕೊಂಡಿರೋದು.
ಹ್ಞೂ
ಏನು ಲೋಗೋ ಕ್ರಿಯೇಷನ್ ಎಲ್ಲ ನಾವೇ ಮಾಡಿ ಮಾಡಿಕೊಟ್ಟಿದ್ದೀವಿ ಸರ್.
Okay sir.